ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತೈದು ಆಗಿದೆ ಟೈಮು. ಸೊ ಇವಾಗ ನಾವು ಸ್ವಲ್ಪ ನಾವು ಏನು ಅಂದ್ಕೊಂಡಿದ್ವಿ ಅಂದರೆ, ಬೆಳಗ್ಗೆ ಬಟ್ಟೆ ತಗೊಬರೋಣ ಹಬ್ಬಕ್ಕೆ, ಇವತ್ತು ಮಕ್ಕಳಿಗೆಲ್ಲ ಬಟ್ಟೆ ತಗೊಬರ್ಬೇಕಲ್ಲ, ಇವತ್ತೇ ಮುಗಿಸ್ಕೊಳ್ಳೋಣ, ಇನ್ನೇನು ಹಬ್ಬ ಟೈಮಿಗೆ ಹತ್ತತ್ರ ಕಲೆಕ್ಷನ್ಸು ಇರೋಲ್ಲ, ಹೋಗೋಕ್ಕೂ ಆಗಲ್ಲ ಅಂತ ಹೇಳಿ ನಾವು ಬೆಳಗ್ಗೆ ಮಾತಾಡ್ಕೊಂಡಿದ್ವಿ. ನಮ್ಮ ಅತ್ತೆನೂ ಹೋಗೋದಿದ್ರೆ ಇವತ್ತು ಹೋಗ್ಬಿಟ್ಟು ಬಂದ್ಬಿಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಬಟ್ಟೆಗೆ ಅಂತ ನಾನು ಅಂದೇ ಇದ್ದೆ ನಮ್ಮ ಮನೆಯವ್ರ ಹತ್ರ, ಬಟ್ ಅವ್ರ ಪ್ಲ್ಯಾನೇ ಬೇರೆ ಇತ್ತು.
ನಾನೇ ಸಡನ್ನಾಗಿ ಪ್ಲ್ಯಾನ್ ಮಾಡೋದು, ಬೇರೆ ಪ್ಲ್ಯಾನ್ ಏನು ಒಂದು ವಾರದಿಂದ ಏನು ಮಾಡಿಲ್ಲ.
ಇಲ್ಲ, ಸಡನ್ ಪ್ಲ್ಯಾನೇ.
ಒಂದು ವಾರದಿಂದ ನಾನು ಸುಧಾರಿಸ್ಕೊಳ್ಳೋದೇ ಆಯ್ತಾಯ್ತು.
ನೋಡಿ ಕೈ ಪಾಪ ಎಷ್ಟು ಉಟ್ಕೊಬಿಟ್ಟಿದೆ ಅಂದರೆ ಯಾಕೆ ಅಂತಲೇ ಗೊತ್ತಾಗ್ತದೆ. ಅದು ಡ್ರಿಪ್ಸ್ ಹಾಕಿದ್ರು, ಸ್ವಲ್ಪ ಊತ ಇತ್ತು, ಸ್ವಲ್ಪ ಜಾಸ್ತಿ ಹೋಗ್ಬಿಟ್ಟಿತ್ತು. ಯಾಕೋ ಪಾಪ ಅವ್ರಿಗೆ ಹೆಲ್ತ್ ಸರಿ ಇಲ್ಲ,
ದೃಷ್ಟಿ.
ದೃಷ್ಟಿ. ಸೊ ಇವತ್ತು ನಮ್ಮ ಮನೆಯವ್ರು ನನ್ನ after the long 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 time, ನಾಲ್ಕು ವರ್ಷ ಆಗಿತ್ತಾ, ಆಲ್ಮೋಸ್ಟ್ ನಾಲ್ಕೈದು ವರ್ಷನೇ ಅಂದ್ಕೊಳ್ಳಿ, ನಾಲ್ಕು ವರ್ಷ ಯಶುನ್ ಕರ್ಕೊಂಡು ಹೋಗಿದ್ವಿ ಅನಿಸುತ್ತೆ.
ಯಾವ ಫಿಲಮ್ಗೆ ಹೋಗಿದ್ದು? ಯಶು ಅಪ್ಪ ಅಮ್ಮ ಎಲ್ಲ ಹೋಗಿದ್ರು.
ಇಲ್ಲ, ಯಶು ನಾನು ನೀವು ಎಲ್ಲ ಹೋಗಿದ್ವಿ, ಯಾವುದೋ ಒಂದು ಫಿಲಮ್ಗೆ ಹೋಗಿದ್ವಿ. ಅದೇ ಪ್ರೇಮ್ ಅವರ ಬಾಮೈದ ಯಾರು, ರಕ್ಷಿತ ತಮ್ಮ,
ಪ್ರೇಮ್ ಬಾಬು. ಶ್ಶ್.
ಅದ್ಯಾವುದು ಅನಿತಾ ಓ ಅನಿತಾ ಅಂತ ಒಂದು ಸಾಂಗ್ ಐತಲ್ಲ, ಈ ರಾಬಿನ್ ಥಿಯೇಟ್ರಿಗೆ ಹೋಗಿದ್ವಲ್ಲ ಕೆಂಗೇರಿ,
ಹಾ ಹಾ ಹಾಗೆ.
ಅಲ್ಲಿ ಹೋಗಿದ್ದೆ ಲಾಸ್ಟ್ ಮೂವಿ. ಅದಾದಮೇಲೆ ನಾನು ಸುಬ್ಬು ಪ್ರೆಗ್ನೆನ್ಸಿಲಿ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಆಮೇಲೆ ಸುಬ್ಬುಗೆ ಎರಡು ವರ್ಷ ಆಗೇ ಹೋಯ್ತು, ತ್ರೀ ಫೋರ್ ಇಯರ್ಸ್ ಆಗೋಯ್ತು ನಮ್ಮ ಮೂವಿಗೆ ಹೋಗಿ. ಸೊ ಇವತ್ತು ನಾವು ಕೃಷ್ಣಂ ಪ್ರಣಯ ಸಖಿ ಗಣೇಶ್ ಅವ್ರ ಮೂವಿಗೆ ಹೋಗ್ತಾ ಇದ್ದೀವಿ, ಕನ್ನಡ ಮೂವಿ ನೋಡ್ಬೇಕಂತ. ಸೊ ಇಲ್ಲಿ ಅಲ್ಲಿ ಆರ್ಕೆಡ್, ಗೋಪಾಲನ್ ಆರ್ಕೆಡ್ ಅಲ್ಲಿ ಬುಕ್ ಆಗೋಗ್ಬಿಟ್ಟಿದೆ ಟಿಕೆಟು ಒಂದು ಗಂಟೆಗೆ, ಬಟ್ ಇನ್ನೂ ಟ್ವೆಲ್ ಫಾರ್ಟಿ ಆಗೋಯ್ತು, ನಾವಿನ್ನೂ ರೀಚ್ ಆಗಿಲ್ಲ. ಸೊ ನೋಡೋಣ, ಒಂದು ಫೈವ್ ಟೆನ್ ಮಿನಿಟ್ಸ್ ಲೇಟ್ ಆಗ್ಬೋದು, ಬಟ್ ಹೋಗ್ತೀವಿ. ಸೊ ಅಲ್ಲಿ ಹೋಗಿ ಫಿಲಮ್ ಎಲ್ಲ ನೋಡಿಕೊಂಡು ಆಮೇಲೆ ಶಾಪಿಂಗ್ ಅಲ್ಲೇ ಮಾಡಿಕೊಂಡು, ಈ ಸರಿ ಏನು ಜಾಸ್ತಿ ಶಾಪಿಂಗ್ ಮಾಡಲ್ಲ, ಅಂದರೆ ಟ್ರೆಡಿಷ್ನಲ್ ಔಟ್ಫಿಟ್ ಎಲ್ಲ ಏನಿಲ್ಲ, ಜಸ್ಟು ಮಕ್ಕಳಿಗೆ ನಾರ್ಮಲ್ ಔಟ್ಫಿಟ್ ಸಾಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಷ್ಟು ಶಾಪಿಂಗ್ ಮಾಡಿಕೊಂಡು ಮತ್ತೆ ವಾಪಸ್ ಬರ್ತೀವಿ. ಒಂದು ಫೈವ್ ಫೈವ್ ತರ್ಟಿಗೆಲ್ಲ ಮನೆಗೆ ಬಂದ್ಬಿಡ್ತೀವ ರೀ.
ಹ್ಮ್.
ಅಷ್ಟೆ ಅಷ್ಟೇ ಗೈಸ್. ಸುಬ್ಬು ಮಧ್ಯಾಹ್ನ ಹೊತ್ತು ಮಲ್ಕೋತಾನಲ್ಲ, ನಮ್ಮ ಅತ್ತೆ ಮಕ್ಳು ಯಾರೂ ಇರಲಿಲ್ಲ ಮನೇಲಿ, ಸುಬ್ಬು ನಮ್ಮ ಅತ್ತೆ ಇಬ್ಬರೇ ಮನೇಲಿ ಇದ್ದಿದ್ದು. ಸೊ ಅವ್ರನ್ನ ಬಿಟ್ಬಿಟ್ಟು ನಾವಿವಾಗ ಬಂದಿದ್ದೀವಿ. ಸೊ ನೋಡೋಣ ಮೂವಿ ಹೆಂಗಿತ್ತು ಅಂತ ರಿವ್ಯೂ ಹೇಳ್ತೀನಿ ಆಮೇಲೆ. ಅಲ್ಲಿಗೆ ಹೋದ್ಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವಾಗಷ್ಟೇ ನಾವು ಕರೆಕ್ಟಾಗಿ ಶಾರ್ಪ್ ಒನ್ ಓ ಕ್ಲಾಕ್ ಬಂದಿದ್ದೀವಿ. ಮೂವಿ ಇರೋದು ಒನ್ ಓ ಕ್ಲಾಕ್ಗೇನೆ ಇವಾಗ ಬಂದಿದ್ದೀವಿ. ಸೊ ನೋಡೋಣ, ಒಂದು ಟೆನ್ ಮಿನಿಟ್ಸಲ್ಲಿ ಲಿಫ್ಟಲ್ಲಿ ಹೋಗ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ರಿಂದ ಸ್ವಲ್ಪ ಬೇಗನೆ ಎಂಟ್ರಿ ತಗೊಂಡ್ವಿ. ಸೊ ನಾವು ಹೋಗೋಷ್ಟರಲ್ಲಿ ಅವಾಗ ತಾನೇ ಇನ್ನು ಅಂದರೆ ಇಂಟ್ರಡಕ್ಷನ್ ಪ್ಲೇ ಆಗ್ತಾಯಿತ್ತು.
Their content. Restricted direct messages. By default, block messages from people your teens don't follow or aren't connected to.
ಏನು ಅರ್ಥ ಆಯ್ತಲ್ಲ ಇನ್ನ
And we have tools for parents to help set daily time limits and more.
ಪೂರ್ತಿ ಅನ್ನ ಅರ್ಥ
ನೋಡೋಣ, first half intervals ಆಗಿದೆ.
Get started with our fifty plus tools at instagram dot com slash family tools.
Friends, welcome back. ನೆನ್ನೆ ನಾವು ಅಲ್ಲಿಂದ ಐದು ಗಂಟೆಗೆ ಬರ್ತೀವಿ ಅಂದ್ಕೊಂಡ್ವಿ, ಬಟ್ ನಾವು ಬಂದಿದ್ದು ಏಳುವರೆಗೆ. ಸೊ ಏಳುವರೆಗೆ ಬಂದ್ವಿ. ಮೂವಿ ಏನೋ ಹೆಂಗಿತ್ತು ಮೂವಿ?
ಹ್ಮ್ ಪರವಾಗಿಲ್ಲ, ಅವರೇಜ್ ನೋಡ್ಬೋದು ಒಂದ್ಸಾರಿ.
ಆ್ಯಾವ್ರೇಜ್. ಒಂದು ಸರಿ ನೋಡ್ಬೋದು. ನಾವು ಕನ್ನಡ ಮೂವಿ ನೋಡ್ಬೇಕಂತಲೇ ಥಿಯೇಟರ್ಗೆ ಹೋಗಿದ್ದು. ಸೊ ಅಲ್ಲೇ ಹೋಗಿ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈ ಮೂವಿ ಏನಂದರೆ ಪಾಸ್ಟು ಮತ್ತು ಪ್ರೆಸೆನ್ಸ್ ಎರಡೂ ಒಟ್ಟೊಟ್ಟಿಗೆ ತೋರಿಸೋದು.
ಕನ್ಫ್ಯೂಸ್ ಮಾಡ್ತಾರೆ ಫಸ್ಟ್,
ಸ್ಟಾರ್ಟಿಂಗ್ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಕ್ಲಿಯರಾಗಿ ಅರ್ಥ ಆಗುತ್ತೆ.
ಕ್ಲಾರಿಟಿ ಸಿಗ್ತದೆ.
ಸೊ ಅಷ್ಟೇ. ಅದಾದಮೇಲೆ ನಾವು ಅದು ಮುಗಿಸ್ಕೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಬಂದ್ವಿ. ಶಾಪಿಂಗ್ ಫಾರ್ ಗೌರಿ ಗಣೇಶ ಹಬ್ಬ, ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಅಷ್ಟೇ ಶಾಪಿಂಗ್ ಮಾಡಿದ್ದು.
ನೀನ್ ತಗೊಳ್ಳಿಲ್ಲ?
ನಾನು ನಾನೇನು ತೊಗೊಂಡಿಲ್ಲ.
ಆ?
ಸೊ ಏನೆಲ್ಲ ತಗೊಂಡ್ವಿ ಅನ್ನೋದನ್ನು ಇದೇ ವ್ಲಾಗಲ್ಲಿ ಶಾಪಿಂಗ್ ಹಾಲ್ ಶೇರ್ ಮಾಡೋಣ ಅಂತ ಹೇಳಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ
ತೋರ್ಸು ತೋರ್ಸು.
ಎಲ್ಲ ನಮ್ಮ ಮನೆಯವ್ರದ್ದೇ, ಒಂದು ನಂದಿಲ್ಲ.
ಆ, ಬ್ಯಾಕ್ ತೋರ್ಸು.
ಸೊ ಇದು ಬಂದು ಶೋ ಆಫಲ್ಲಿ ಎವ್ರಿ ಟೈಮ್ ಶೋ ಆಫ್ ಹೋಗಿ ಹೋಗಿ ಶೋ ಆಫ್ ಉದ್ಧಾರ ಮಾಡ್ತಾರೆ ನಮ್ಮ ಮನೆಯವರು. ಸೊ ಇದು ಒಂದು ಟೀ ಶರ್ಟು. ಅವ್ರು ಒಂದು ಸರಿ ತಗೊಂಡ್ರೆ ಒಂದೆರಡು ತಗೊಳ್ಳಲ್ಲ, ಜಾಸ್ತಿನೇ ತಗೋತಾರೆ. ಸೊ ಕಂಫರ್ಟ್ ಇರುತ್ತೆ ಅಂತ. ಸೊ ಇದು ಬಂದು six ninety five. So again ಇದು ಒಂದು ಟೀ ಶರ್ಟು. ಸೊ ಇದು ಅಷ್ಟೇ ಸಿಕ್ಸ್ ನೈಂಟಿ ಫೈವ್. ನೆಕ್ಸ್ಟು ಇದು ಒಂದು ಟೀ ಶರ್ಟು. ಯಾಕೆ ಗೊತ್ತಾ ಟೀ ಶರ್ಟ್ ಶಾಪಿಂಗು? ಗೋವಾ ಗೋವಾಗೆ ಹೋಯ್ತು ಅವ್ರ ಟ್ರಿಪ್ಪು. ಸೆವೆನ್ ಸಿಕ್ಸ್ಟಿ ಫ್ರೆಂಡ್ಸ್ ಜೊತೆ ಟ್ರಿಪ್ಪು. ಸೊ ಇದು ಒಂದು T shirt six seventy five. At last ಇದು ಒಂದು ಟಿ ಶರ್ಟ್. ಸೊ ಇದು Five forty. Okay, ಇದಿಷ್ಟು ಟೀ ಶರ್ಟ್ಸು. ಮತ್ತು ನಾನು ಇದೊಂದು ಟೀ ಶರ್ಟ್ ತೊಗೊಬಂದೆ ನಮ್ಮ ಮಾವಂಗೆ ಅಂತೇಳಿ. ನಮ್ಮ ಮಾವ ಯಾವಾಗೂ ಲೈಟ್ ಕಲರ್ಸು, ಕಾಲರು, ಪಾಕೆಟು ಎಲ್ಲ ಇರಬೇಕು. ಅದಕ್ಕೆ ಅಂದರೆ ನಾನು ಎರಡೋ ಮೂರೋ ತರೋಣ ಅಂತ ಇದ್ದೆ. ಮತ್ತು ಲಾಸ್ಟ್ ಟೈಮ್ ತಂದು ಈ ಟಿ ಶರ್ಟ್ಸೇ ಯೂಸ್ ಮಾಡಿಲ್ಲ. ಮತ್ತು ಬರ್ತಡೇಗೆ ಅಂತ ಸ್ವಲ್ಪ ಜಾಸ್ತಿನೇ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಸೊ ಅದಕ್ಕೆ ಸ್ಟಿಚ್ಡೇ ಜಾಸ್ತಿ ಯೂಸ್ ಮಾಡೋದು ನಮ್ಮ ಮಾವ. ಸೊ ಇದು ಸೆವೆನ್ ಟ್ವೆಂಟಿ. ಹಬ್ಬದ ದಿನ ಹಾಕೊಳ್ಳಿ ಅಂತ ಒಂದು ತಗೊಬಿಟ್ಟು ಬಂದಿದ್ದೀನಿ ಗೈಸ್, ಅಷ್ಟೇ. ಸೊ ನೆಕ್ಸ್ಟು ನಮ್ಮ ಮನೆಯವ್ರದ್ದೇ ಇದು ಪ್ಯಾಂಟು. ಇದು ಏನು ಪ್ಯಾಂಟ್ ಇದು? ಟ್ರಾಸರ್ಸ್, ಟ್ರಾಸರ್ ಪ್ಯಾಂಟ್. ಪ್ರೈಸ್ ಬಂದು thousand two eighty five. So next ಹಬ್ಬಕ್ಕೆ ಹಾಕೊಳ್ಳೋಕ್ಕೆ ಅಂತ ಆ ಪ್ಯಾಂಟ್ ಜೊತೆಗೆ ಇದೊಂದು ಡಿಫ್ರೆಂಟ್ ಕೈಂಡ್ ಆಫ್ ಶರ್ಟ್ ಚೆನ್ನಾಗಿದೆ. Seven ninety nine price start. ಓಕೆನಾ? ಸೊ ಇದಿಷ್ಟು ನಮ್ಮ ಮನೆಯವ್ರದ್ದು ಮತ್ತು ನಮ್ಮ ಮಾವಂದು. ಸೊ ನೆಕ್ಸ್ಟ್ ಬಂದು ಯಶಸ್ ಅವ್ರದ್ದು. ಸೊ ಅವನಿಗೆ ಇದೊಂದು ಪ್ಯಾಂಟ್ ತೊಗೊಂಡೆ. ಪ್ಯಾಂಟ್ ರೀಸೆಂಟಾಗಿ ತುಂಬ ತೊಗೊಂಡಿದ್ವಿ. ಸೊ ಅದಕ್ಕೆ ಒಂದೇ ಒಂದು ತೊಗೊಂಡೆ. ತೌಸಂಡ್ ತ್ರೀ ಫಿಫ್ಟಿ ಫೈವ್ ಇದೆ. ಇದೇ ಥರ ನಾನು ಯೂಶ್ವಲಾಗಿ ತೊಗೊಳ್ಳೋದು ಇದೇ ಥರ ಅವನಿಗೆ. ಸೊ ಈ ಶೇಡ್ ಇರಲಿ ಅಂತ ಇದನ್ನು ತೊಗೊಬಿಟ್ಟು ಬಂದೆ. ಸೊ ಯಶೋದು ನೆಕ್ಸ್ಟು ಟೀ ಶರ್ಟ್ಸು. ಅವನಿಗೆ ನಾನು ಕ್ಯಾಶುಯಲ್ ಔಟ್ಫಿಟೇ ತೊಗೊಂಡಿದ್ದೀನಿ. ಆ ಹುಡುಗ ಏನಂದರೆ ಒಂದು ಸರಿ ಹಾಕೊಂಡು ಮತ್ತೆ ಇನ್ನೊಂದು ಸರಿ ಅದೇ ಎತ್ನಿಕ್ ವೇರ್ಸ್ ಎಲ್ಲ ಯೂಸ್ ಮಾಡಲ್ಲ. ಸೊ ಅದಕ್ಕೆ ನಾನು ಕ್ಯಾಶುಯಲ್ ಇರಲಿ ಅಂತ ಹೇಳಿ ತೊಗೊಂಡಿದ್ದೀನಿ. ಸೊ ಇದು ಅಷ್ಟೇ ಶಾಪಲ್ಲೇ ತೊಗೊಂಡಿರೋದು. ಫಸ್ಟಿಗೆ ಇದು ಒಂದು ಟೀ ಶರ್ಟು, ನೇವಿ ಬ್ಲೂ. ಇದು ಒಂಥರ ಪ್ರಿಂಟ್ ಚೆನ್ನಾಗಿದೆ, ಒಂಥರ ಎಂಬೋಸ್ ಥರ ಇದೆ. ಸೊ ಇದು ಪ್ರೈಸ್ ಬಂದು ಫೈವ್ ನೈಂಟಿ. ಸೊ ನೆಕ್ಸ್ಟು ಇನ್ನೊಂದು ಟೀ ಶರ್ಟು, ಇದು ಬಂದು ಪ್ರೈಸ್ ಬಂದು ಸಿಕ್ಸ್ ತರ್ಟಿ ಫೈವ್. ಇದು ಚೆನ್ನಾಗಿದೆ ಒಂಥರ. ಹಂಗೆ ಯಾವ ತಂದು ಕೊಟ್ಟರು ಎರಡೇ ದಿನ ಎಲ್ಲ ಕರೆ ಮಾಡ್ಕೊಬಿಡ್ತಾನೆ. ಸೊ ನೆಕ್ಸ್ಟ್ ಇದು ಬಂದು ನಾನು ಜುಡಿಯೋದಲ್ಲಿ ತಗೊಂಡಿದ್ದು. ಸೊ ಇದು ಒಂದು ಆಗತ್ತೆ ಇಲ್ವ ನೋಡೋಣ ಅಂತ ತಗೊಂಡೆ, ಬಟ್ ಆಗುತ್ತೆ. ಸೊ ಇದು ಪ್ರೈಸ್ ಟ್ಯಾಗ್ ಇಲ್ಲ, ಏನಿಲ್ಲ. May be three ninety nine ಅನ್ಕೋತೀನಿ. ಇದು ಚೆನ್ನಾಗಿದೆ ಡೈಲಿ ಯೂಸ್ಗೆ, ಮತ್ತು ಹಾಕೊಂಡು ಹೋಗ್ಬೋದು ಎಲ್ಲಾದರೂ. ಸೊ ನೆಕ್ಸ್ಟು ಇದು ಬಂದು ಫೈವ್ ಸಿಕ್ಸ್ಟಿ. ಹಲೋ ಮ್ಯಾಮ್ ಹೇಳಿ. ಸೊ ಇದಿಷ್ಟು ಯಶುದು. ಅವನಿಗೆ ಒಂದು three T three four T shirts, ಒಂದು ಜೀನ್ಸ್ ತೊಗೊಂಡಿದ್ದೀನಿ. ಗೌರಿ ಹಬ್ಬಕ್ಕೊಂದು, ಗಣೇಶ ಹಬ್ಬಕ್ಕೊಂದು, ಗಣೇಶ ಬಿಡುವಾಗ ಒಂದು. ಯೂಸ್ ಮಾಡಿಲ್ದಿರೋ ಜೀನ್ಸ್ ಎಲ್ಲ ತುಂಬ ಇದೆ. ಸೊ ಅದ್ರ ಜೊತೆ ಪೇರಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಸುಬ್ಬು ತೋರಿಸ್ತೀನಿ. ಸುಬ್ಬುದೇ ಜಾಸ್ತಿ.
ಓ, ಇದೇನದು? ನಮ್ಮ ಯಜಮಾನ್ರು ತೊಗೊಂಡಿದ್ದು ಝುಡಿಯೋದಲ್ಲಿ ಟೂ ನೈಂಟಿ ನೈನ್.
ನೋಡೋದಪ್ಪ.
ಹೆಂಗ ಭಾರ ಅಷ್ಟೇ.
ಬಾರ.
ಹ್ಞೂ
ಏನಿಲ್ಲ.
ಸೊ ನೆಕ್ಸ್ಟು ನಾನು ಝೂಡಿಯೋದಲ್ಲಿ ಸ್ವಲ್ಪ ಕ್ಲಚಸ್ ತಗೊಂಡೆ, ಇದು ಗಂಟಾಕೊಳ್ಳೋದು. ಸೊ ನೆಕ್ಸ್ಟು ಈ ತ್ರೀ ಕ್ಲಿಪ್ಸ್, ಅಂದರೆ ಇದು ಸ್ವಲ್ಪ ಚೆನ್ನಾಗಿರುತ್ತೆ quality, seventy nine for three. So again ಇದು. ಸೊ ಅದಿಷ್ಟು ನಾನು ಇಷ್ಟೇ ನಾನು ತಗೊಂಡಿರೋದು ಫ್ರೆಂಡ್ಸ್.
ಡ್ರೆಸ್ಸು ತೋರಿಸ್ತಾ? ಯಾಕೆ ತೋರ್ಸು.
ಸೊ ಇದು ಒಂದು ಟೀ ಶರ್ಟು ಸುಬ್ಬುಗೆ. ಇದೆಲ್ಲ ಸುಬ್ಬುದೆಲ್ಲ ಝುಡಿಯೋದಲ್ಲೇ ತಗೊಂಡಿರೋದು, two forty nine. So next ಇದು ಒಂದು ಪ್ಯಾಂಟು, ಇದು ಬಂದು priced at five ninety nine. So next ಅವನಿಗೂ ಅಷ್ಟೇ, ಯಾವುದು ನಾನು ಅವನಿಗೆ ಅನ್ಕಂಫರ್ಟಬಲ್ ಆಗೋ ಔಟ್ಫಿಟ್ ತೊಗೊಂಡಿಲ್ಲ, ಎಲ್ಲ ಕ್ಯಾಶುವಲ್ಸೇ ತೊಗೊಂಡಿದ್ದೀನಿ. ನನ್ನ ಮಕ್ಕಳು ಸರಿ ಇಲ್ಲ, ಅದು ಹಾಕಿದ್ರೂ ಚೇಂಜ್ ಮಾಡಬೇಕು ಚೇಂಜ್ ಮಾಡಬೇಕು ಅಂತಿರ್ತಾರೆ. ಸೊ ಅದಕ್ಕೆ ನಾನು ಮಾಮೂಲಿದೆ ಹಾಕೋಣ ಅಂತ ತೊಗೊಂಡಿದ್ದೀನಿ. ಸೊ ಇದು ಒಂದು ಸೆಟ್ ತೊಗೊಂಡಿದ್ದೀನಿ, price three ninety nine. So next ಇದು ಒಂದು ಶಾರ್ಟ್ಸು, ಇದು ಪ್ರೈಸ್ ಬಂದು two forty nine. So next ಇದು ಒಂದು ಸೆಟ್ ತೊಗೊಂಡಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಬಂದು ಎಷ್ಟು? Three ninety nine. So ಇದು ಒಂದು ಸೆಟ್ ತೊಗೊಂಡಿದ್ದೀನಿ. ಸೊ ಇದ್ರದ್ದು price four ninety nine. At last ಇದು ಒಂದು ಟೀ ಶರ್ಟ್ ತೊಗೊಂಡಿದ್ದೀನಿ, ಇದ್ರದ್ದು ಪ್ರೈಸ್ ಬಂದು one forty nine, daily use. So ಇಷ್ಟೇ ಗೈಸ್, ಯಶುದು, ಸುಬ್ಬುದು, ಅವ್ರ ಅಪ್ಪದು ಮತ್ತು ನಮ್ಮದು ಇಷ್ಟೇ. ಆ್ಯಂಡ್ ಅದಾದಮೇಲೆ ಸುಬ್ಬಿಗೆ ತಗೊಂಡಿದ್ದೀನಿ ಗೈಸ್. ಸುಬ್ಬಿಗೆ ಈ ಸರಿ ನಾನು ಲಾಸ್ಟ್ ಟೈಮ್ ಕಂಚಿಗೆ ಹೋದಾಗ ಟ್ರೆಡಿಷ್ನಲ್ ತೊಗೊಬಂದಿದ್ದೆ, ಅಂದರೆ ಎತ್ನಿಕ್ ತೊಗೊಬಂದಿದ್ದೆ. ಮತ್ತೆ ಎತ್ನಿಕ್ ಬೇಡ, ಸ್ವಲ್ಪ ವೆಸ್ಟರ್ನ್ ಪಾರ್ಟಿ ವೇರ್ ಆ ಥರದ್ದು ನೋಡೋಣ ಅಂತ ಹೇಳಿ ತಗೊಂಡೆ. ಸೊ ಚೆನ್ನಾಗಿರೋದೇ ಸಿಕ್ತು ನೋಡಿ.
ಫೆದರ್ ಫ್ರಾಕ್, ನಮ್ಮ ಮನೆಯವ್ರು ನೋಡ್ತಾರೆ. ಫೆದರ್ ಫ್ರಾಕ್ ಇದು. ಸೊ ಈ ಥರ ಬರುತ್ತೆ ಇದು, ಬೆಲ್ಟ್ ಎಲ್ಲ ಬರುತ್ತೆ. ಅವಳಿಗೆ ಚೆನ್ನಾಗಿ ಕಾಣುತ್ತೆ. ಅವಳ ಕಲರ್ ಇದಲ್ಲ, ಸೊ ವೈಟ್ ಕಲರ್ ಅಂದರೆ ಸ್ವಲ್ಪ ಡಾರ್ಕ್ ಕಲರ್, ವೈನ್ ಕಲರ್ ಇದು. ಸೊ ಡಾರ್ಕ್ ಕಲರ್ ಅವಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಇದು ತೊಗೊಬಂದೆ. ನೋಡೋಣ, ಹಾಕಿದಾಗ ಫೋಟೋ ಕಳಿಸ್ತೀನಿ ನಿಮಗೆ, ಫೋಟೋ ಹಾಕ್ತೀನಿ ವೀಡಿಯೋದಲ್ಲಿ. ಅವರು ಇದು ಪ್ರೈಸ್ನ ತೌಸಂಡ್ ಏಯ್ಟ್ ನೈಂಟಿ ನೈನ್ ಹೇಳಿದ್ರು. ನಾನು ಸ್ವಲ್ಪ ಬಾರ್ಗೇನ್ ಮಾಡಿದೆ, ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಕೊಟ್ಟೆ ಅನ್ಕೋತೀನಿ. ಸೊ ಇದಕ್ಕೆ ಬೆಲ್ಟ್ ಕೂಡ ಬಂದಿದೆ. ಸೊ ಈ ಥರ ಇದು ಹಾಕಿದಾಗ ಚೆನ್ನಾಗಿ ಕಾಣುತ್ತೆ. ತೋರಿಸ್ತೀನಿ ಯಾವಾಗಾದರೂ ಸುಬ್ಬಿ ಮೇಡಮ್ ಹಾಕ್ಕೊಂಡಾಗ. ಓಕೆ, ಸೊ ನೆಕ್ಸ್ಟ್ ಬಂದು ಇಶಾನ್ ಅವ್ರಿಗೆ ಇದು ಬಂದು ಹಬ್ಬಕ್ಕೆ ಸಿಂಗಲ್ ಟೀ ಶರ್ಟ್ ಹಾಗೇನೆ ಶಾರ್ಟ್ಸ್ ಥರ ಕ್ಯಾಶುಯಲ್ ಇವನ್ಗೂ. ನಾನು ಜುಡಿಯೋದಲ್ಲಿ ತಗೊಳ್ಳಿಲ್ಲ, ಅದ್ರಲ್ಲಿ ಸ್ವಲ್ಪ ನಾರ್ಮಲ್ ಇರುತ್ತಲ್ವ, ಸೊ ಅದಕ್ಕೆ ಬೇರೆ ಕಡೆನೇ ತಗೊಂಡೆ ಇದು. ಇದು ಬಂದು ನಾರ್ಮಲ್ ಶಾರ್ಟ್ಸು ಮತ್ತು ಕಂಫರ್ಟ್ ಇರುತ್ತೆ ಅಂತ ಹೇಳಿ ಇದನ್ನು ತಗೊಂಡೆ ಹಬ್ಬಕ್ಕೆ ಅಂತ ಇದು. ಆ್ಯಂಡ್ ಅವನ ಬ ಬರ್ತಡೇ ಬಂದು ಸಿಕ್ಸ್ತ್ ಸೆಪ್ಟೆಂಬರ್ ಇದೆ. ಸೊ ಬರ್ತಡೇಗೆ ಅಂತ ಹೇಳಿ ಇದನ್ನು ತಗೊಬಿಟ್ಟು ಬಂದೆ. ಇದು ಬರ್ತಡೇಗೆ ಒಂದು, ಹಬ್ಬಕ್ಕೆ ಒಂದು, ಬರ್ತಡೇಗೆ ಅಂತ. ಸೊ ನೋಡಿ, ಇದು ಬಂದು ಇನ್ನರ್ ಟೀ ಶರ್ಟು ಮೇಲೆ ಕೋಟ್ ಥರ ಇದೆ, ಕಂಫರ್ಟ್ ಇದೆ ಇದು, ತುಂಬ ಹಾರ್ಡ್ ಆ ಥರ ಎಲ್ಲ ಏನಿಲ್ಲ. ಹಾಗೆ ಜೊತೆಗೆ ಇದು ಒಂದು ಪ್ಯಾಂಟ್, ಇದು ಸೆಟ್ಟು. ಸೊ ಇದು ಬರ್ತಡೇಗೆ ಅಂತ ಕೊಡಿಸಿದ್ದೀನಿ. ಸೊ ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹಾಕ್ಕೊಳೋರಲ್ಲಿ, ಬಟ್ ಅಷ್ಟಿಲ್ಲ ಅದು. ಸೊ ನಾನು ಸ್ವಲ್ಪ ಜಾಸ್ತಿನೇ ಬಾರ್ಗೇನ್ ಮಾಡಿದೆ, ಬಟ್ ಅವ್ರು ಕೊಡೋಕ್ಕೆ ರೆಡಿ ಇರಲಿಲ್ಲ. ಸೊ ಇದು ಮೂರಿಂದ two three thousand two hundred rupees pay ಮಾಡಿದ್ದೀನಿ ಅಷ್ಟೇ. ಸೊ ಎಷ್ಟು ಅಷ್ಟೇ ಗೈಸ್. ನನ್ನ ಡ್ರೆಸ್ಸು ನಾನು ಒಂದು ಏನೋ ತೊಗೊಂಡಿದ್ದೀನಿ, ಅದು ನಾನು ಸ್ವಲ್ಪ ವೆಯ್ಟ್ ಲಾಸ್ ಮಾಡಿದ್ಮೇಲೆ ಶೇರ್ ಮಾಡ್ತೀನಿ. <laughs> ಸೊ ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಸದ್ಯಕ್ಕೆ ಬೇಡ ಅಂತ ಅನ್ಕೋತೀನಿ. ಸೊ ಅಷ್ಟೇ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಶಾಪಿಂಗ್ ಹಾಲ್ ಸಪ್ರೇಟ್ ಮಾಡೋಣ ಅಂದ್ಕೊಂಡೆ, ಬಟ್ ನಾನು ನಿನ್ನೆ ಅಲ್ಲಿ ವಿಡಿಯೋ ಏನೂ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇದೇ ವ್ಲಾಗ ಶೇರ್ ಮಾಡೋಣ ಅಂತ ಹೇಳಿ ಮಾಡಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.